ಹಾಯ್, ಎಲ್ರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ಪ್ರತಿಯೊಂದು ಹೆಣ್ಮಕ್ಳಿಗೂ ಸಹ ವಿಶೇಷ. ಇದಕ್ಕೂ ಮುಂಚೆ ನಾವು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದು ಯಾರಿಗೂ ಅಷ್ಟು ನೆನಪಿಲ್ಲ. ಅಂದರೆ ನಾವು ಸುಮಾರು ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಅಂತ ತಗೊಂಡ್ರೆ ಆ ಟೈಮಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ತುಂಬ ಸಿಂಪಲಾಗಿ ಮನೆಯಲ್ಲಿ ಹೇಗೆ ಪೂಜೆ ಮಾಡ್ತಾರೆ ಅದೇ ಥರ, ಆದರೆ ಹೊರಗಡೆ ಕುಂಕುಮಕ್ಕೆ ಕರೀತಾಯಿದ್ರು ಯಾರನ್ನ, ಅಕ್ಕಪಕ್ಕದ ಹೆಣ್ಮಕ್ಳನ್ನು ಅಥವಾ ಅವರಿಗೆ ಕುಂಕುಮ ಕೊಡೋದು, ಅವ್ರಿಗೆ ಇಷ್ಟವಾದ ಅನ್ನ ಬಾಗಿನ ಕೊಡೋದು ಅಂತ ಇರ್ತಾಯಿತ್ತು. ಆನಂತರ ವ್ರತನ ಹಿಡಿಲಿಕ್ಕೆ ಜಾಸ್ತಿ ಹೆಣ್ಮಕ್ಳು ಸ್ಟಾರ್ಟ್ ಮಾಡಿದ ಮೇಲೆ ಅದರದ ಆಚರಣೆ ಸ್ವಲ್ಪ ಬದಲಾಗ್ತಾ ಬಂತು. ಏನೇ ಬದಲಾದರೂ ಭಕ್ತಿ ಮಾತ್ರ ಬದಲಾಗಿಲ್ಲ. ಅದರಲ್ಲಿ ಅಲಂಕಾರ ಅನ್ನೋದು ಸಹ ಜಾಸ್ತಿ ಆಗಿದೆ. ಹೆಣ್ಮಕ್ಳು ಸ್ವತಃ ಅಲಂಕಾರ ಮಾಡ್ಕೊಳ್ಳೋದಾಗ್ಬೋದು ಅಥವಾ ಅಮ್ಮನಿಗೆ ಅಲಂಕಾರ ಮಾಡೋದಾಗ್ಬೋದು, ಎರಡೂ ಸಹ ಚೆನ್ನಾಗಾಗಿದೆ. ಹಳ್ಳಿಯಿಂದ ಹಿಡಿದು ಸಿಟಿವರೆಗೂ ಸಹ ಪ್ರತಿಯೊಬ್ಬರು ಸಹ ಈ ಒಂದು ಹಬ್ಬನ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇದು ಒಂದು ಬಿಸ್ನೆಸ್ ಪಾಯಿಂಟ್ ಸಹ ಆಗಿದೆ. ಈಗ ಸೀರೆ ಉಡ್ಸೋದ್ರಿಂದ ಹಿಡ್ಬೋ ಹಿಡಿದು ನಾವು ಹೂಗಳು ತರೋದು ಅಷ್ಟೇ, ಪ್ರತಿಯೊಂದು ಕಾಸ್ಟ್ ಇರುತ್ತೆ. ಈ ಟೈಮಲ್ಲಂತೂ ಸ್ಯಾರಿ ಬಿಸ್ನೆಸ್ ತುಂಬ ಚೆನ್ನಾಗಿ ಓಡುತ್ತೆ, ಹೂವಿನ ಬಿಸ್ನೆಸ್ ತುಂಬ ಚೆನ್ನಾಗಾಗುತ್ತೆ. ನಾವು ಒಂದನ್ನು ನೋಡೋದಾದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಓ ಇವಾಗೆಲ್ಲ ತೋರಿಕೆಗೆ ಮಾಡ್ತಾರೆ, ಓ ರಿಚ್ನೆಸ್ನ ತೋರಿಸ್ಕೊಳ್ಳಿಕ್ಕೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಇರಬಹುದು, ನಾನಿಲ್ಲ ಅಂತ ಹೇಳಲ್ಲ. ನಿಜವಾದ ಭಕ್ತಿ ನೀವು ಗ್ರ್ಯಾಂಡಾಗಿ ಮಾಡ್ತಿರೋ ಸಿಂಪಲಾಗಿ ಮಾಡ್ತಿರೋ ಅದು ಗೊತ್ತಿಲ್ಲ, ನಿಜವಾದ ಭಕ್ತಿಯಿಂದ ಮಾಡಬೇಕಷ್ಟೇ. ನೀವು ಗ್ರ್ಯಾಂಡಾಗಿ ಮಾಡಿದ್ರೂ ಅಲ್ಲಿ ಭಕ್ತಿ ಇರಬೇಕು, ಸಿಂಪಲಾಗಿ ಮಾಡಿದರೂ ಭಕ್ತಿ ಇರಬೇಕು. ಖುಷಿಯಾಗಿ ಮಾಡಿ, ನಮ್ಮ ಖುಷಿನೇ ನಮ್ಮ ಶ್ರೀಮಂತಿಕೆ. ಏನೇ ಮಾಡಿದರು ನಾನು ಏನು ಮಾಡಿದೆ, ಮೊದಲನೇ ವಾರ ನನಗೆ ಕೆಲಸ ಇತ್ತು ಬೆಂಗಳೂರಲ್ಲಿ, ಹಾಗಾಗಿ ಬೆಂಗಳೂರು ಮನೆಯಲ್ಲಿ ಸಿಂಪಲಾಗಿ ಮಾಡಿದ್ದೆ. ಆವಾಗಲೂ ನಾನು ಖುಷಿಯಾಗಿ ನೆಮ್ಮದಿಯಿಂದನೇ ಮಾಡಿದ್ದೆ. ಮೈಸೂರು ಮನೆಯಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ, ಅಲ್ಲೂ ಖುಷಿಯಾಗಿ. ನನಗೆ ಎರಡರಲ್ಲೂ ಯಾವುದೇ ವ್ಯತ್ಯಾಸ ಕಾಣಿಸಿಲ್ಲ. ಹಾಗಾಗಿ ನಾನು ಇಷ್ಟು ಓಪನ್ನಾಗಿ ಹೇಳ್ತಾ ಇದ್ದೀನಿ, ನಾವೇನು ಗ್ರ್ಯಾಂಡ್ ಮಾಡ್ತೀವೋ ಸಿಂಪಲ್ ಮಾಡ್ತೀವೋ ಅದು ಯಾವುದು ವ್ಯತ್ಯಾಸ ಬರಲ್ಲ. ನಾವೆಷ್ಟು ಹೃದಯ ತುಂಬಿ ಮಾಡ್ತೀವಿ ಅನ್ನೋದಷ್ಟೇ ಇಲ್ಲಿ ಇಂಪಾರ್ಟೆಂಟ್. ಮತ್ತು ಮನೆಗೆ ಬಂದ ಗೆಸ್ಟ್ಗಳಿಗೆ ನಾವೇನು ಕೊಡ್ತೀವಿ ಅನ್ನೋದೆಲ್ಲ ಇಂಪಾರ್ಟೆಂಟು. ಅವ್ರನ್ನ ಹೇಗೆ ಮಾತಾಡಿಸಿ ಹೇಗೆ ಟ್ರೀಟ್ ಮಾಡಿ ಅವರ ಹೃದಯಕ್ಕೆ ನಾವೆಷ್ಟು ಖುಷಿ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟು. ನಾವೇನು ವಸ್ತುಗಳು ಕೊಟ್ಟರು ಅವು ಟೆಂಪ್ರವರಿ, ಆದರೆ ನಮ್ಮ ಅವ್ರಗಳ ಸಂಬಂಧ ಅನ್ನೋದೇನಿರುತ್ತೆ ಅದು ಪರ್ಮನೆಂಟ್. ಇಲ್ಲಿ ಯಾ ಬೆಂಗಳೂರನ್ನ ನಾವು ತಗೊಂಡವಾಗ ಬೆಂಗಳೂರಲ್ಲಿ ಅಕ್ಕಪಕ್ಕ ಮನೆಯವರೇ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಆದರೆ ಈ ಕುಂಕುಮಕ್ಕೆ ಕರೆಯೋದು, ಕುಂಕುಮಕ್ಕೆ ಹೋಗೋದು, ಈ ಮುಖಾಂತರವಾಗಿ ಇನ್ನೂ ಹೆಚ್ಚು ಜನ ಪರಿಚಯ ಆಗ್ತಾರೆ. ಪಕ್ಕ ಅಕ್ಕಪಕ್ಕದವರು ಒಬ್ಬೊಬ್ಬರು ಮಾತಾಡ್ತಾರೆ, ಆನಂತರ ಅವರ ಒಂದು ಸಂಬಂಧ ಬೆಳೆಯುತ್ತೆ. ಈ ರೀತಿ ಎಲ್ಲ ಇರುತ್ತೆ. ಇನ್ನು ಹಳ್ಳಿಗಳಲ್ಲಿ ತಗೊಂಡ್ರೆ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಅಕ್ಕಪಕ್ಕದವರು ಅಂತ ಮಾತಾಡಿಕೊಂಡು ಎಲ್ಲ ಚೆನ್ನಾಗಿದ್ದೇ ಇರ್ತಾರೆ. ಈ ರೀತಿ ಆಚರಣೆಗಳು ಅನ್ನೋದು ನಡೀತಾ ಇರುತ್ತೆ.
ನನಗೆ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ತುಂಬ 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 ತುಂಬಾ ವಿಶೇಷ. ನಾನು ಏನೂ ಇಲ್ಲದೆ ಇರುವಾಗ, ಅಂದರೆ ಮೀನ್ಸ್ ಅದು ಜಾಬ್ ಆಗ್ಬೋದು, ಮಿಂತ್ರಾದಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಆವಾಗಿಂದ ನಾನು ತುಂಬ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದೆ. ನಾನು ಮೊದಲನೇ ಸೀರೆ ತೊಗೊಂಡಿದ್ದು ಒಂದು ಟೂ ಫಿಫ್ಟಿ ರುಪೀಸ್. ಆ ಸೀರೆ ನಾನು ಇನ್ನೂ ಸಹ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಅಮ್ಮ ನನಗೆ ತುಂಬ ಕೊಟ್ಟಿದ್ದಾರೆ. ಅಂದರೆ ಜೀವನದಲ್ಲಿ ಆಗ್ಬೋದು, ಅಥವಾ ಕೆಲಸದ ವಿಚಾರದಲ್ಲಿ ಆಗ್ಬೋದು, ನೆಮ್ಮದಿ ವಿಚಾರದಲ್ಲಿ ಆಗ್ಬೋದು, ಮತ್ತು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಂತೀವಲ್ಲ, ಸೊ ಆ ವಿಚಾರದಲ್ಲಿ ಆಗ್ಬೋದು. ನಾನು ತುಂಬ ಖುಷಿಯಾಗಿದ್ದೀನಿ. ಅದನ್ನು ಬಿಟ್ಟು ಆಲೋಚನೆ ಮಾಡಿದ್ದನ್ನು ಪೂಜೆಗಳ ಬಗ್ಗೆ ಮಾತಾಡಬೇಕು ಅಂತ ಅಂದರೆ, ಪೂಜೆ ಅನ್ನೋದು ನಮ್ಮ ಹಾಗೂ ಆ ಒಂದು ದೇವರ ಕನೆಕ್ಟಿವಿಟಿಗೆ ಸಂಬಂಧಪಟ್ಟಿದ್ದು ಅನ್ನೋದು ನನ್ನ ಒಂದು ಪರ್ಸ್ನಲ್ ಅಭಿಪ್ರಾಯ. ಪೂಜೆ ಮಾಡೋವಾಗ ಇಂದ ಹಿಡಿದು ಪೂಜೆನ ಕಂಪ್ಲೀಟ್ ಮಾಡೋವರೆಗೂ ಸಹ ನಾವು ಎಷ್ಟು ಆ ದೇವರ ನಾಮ ಜಪಿಸೋ ಮುಖಾಂತರ ಕನೆಕ್ಟ್ ಆಗಿರ್ತೀವೋ, ಅಥವಾ ದೇವರ ಕೆಲಸಗಳ ಮುಖಾಂತರ ಮಾಡೋ ಮುಖಾಂತರ ಕನೆಕ್ಟಿವ್ ಆಗಿರ್ತೀವೋ, ಅಥವಾ ಏನದು ಅಲಂಕಾರಗಳ ಮಾಡ್ತಾ ಮಾಡ್ತಾ ಕನೆಕ್ಟ್ ಆಗ್ತೀವೋ, ಅದು ಹೇಗಾದರೂ ಸರಿ, ನಾವು ಆ ವ್ರತ ಕೈ ಬಿಡೋವರೆಗೂ ಸಹ ಯಾವುದೇ ಪೂಜೆ ಆದರೂ ಅದೇ ಧ್ಯಾನದಲ್ಲಿ ಅವರ ನಾಮ ಜಪ ಆಗ್ಬೋದು, ಅಥವಾ ಮನಸ್ಸಲ್ಲಿ ನೆನೆಯೋದಾಗ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಾಗ್ಬೋದು ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ನಾವು ಅವ್ರ ಜೊತೆ ಕನೆಕ್ಟ್ ಆಗಿರ್ತೀವಿ, ಆ ವೈಬ್ರೇಷನ್ನು ಚೆನ್ನಾಗಿರುತ್ತೆ. ಇದು ನನ್ನ ಒಂದು ಪರ್ಸ್ನಲ್ ಅಭಿಪ್ರಾಯ. ಎಷ್ಟೋ ಜನ ತುಂಬ ಭಾವುಕವಾಗಿ ಪೂಜೆ ಮಾಡ್ತಾರೆ, ಈ ಟೈಮಲ್ಲಿ ಅಂತಲ್ಲ, ಅವ್ರು ಪ್ರತಿದಿನವೂ ಸಹ ಪೂಜೆ ಮಾಡ್ತಿರ್ತಾರೆ. ಆದರೆ ಒಂದೊಂದು ಟೈಮ್ ಮಾತ್ರ ಹೆವಿ ಕನೆಕ್ಷನ್ ಇರುತ್ತೆ. ಅಥವಾ ಅವ್ರಿಗೇನೋ ಒಂದು ಪೂಜೆ ಮಾಡುವಾಗ ಅದ್ರಲ್ಲಿ ತಲ್ಲೀನರಾಗಿ ಅಳು ಬರ್ಬೋದು, ಅಥವಾ ಅಂದರೆ ಆ ಒಂದು ಕನೆಕ್ಟಿವಿಟಿ ತುಂಬ ಚೆನ್ನಾಗಾಗಿದೆ ನಿಮ್ಮ ಅವರ ಅಂತ ಅರ್ಥ. ಈಗ ಎಕ್ಸಾಂಪಲು, ನಾವೀಗ ಫೋನಲ್ಲಿ ಸಿಗ್ನಲ್ ಸಿಗಲಿಲ್ಲ ಅಂದರೆ ಹೇಗೆ ಕಟ್ ಕಟ್ ಆಗುತ್ತೆ ಆ ರೀತಿ, ಅಥವಾ ಕೆಲವೊಂದು ಸಲ ಕನೆಕ್ಟೇ ಆಗಲ್ಲ. ಇದೆಲ್ಲ ತುಂಬ ವರ್ಷಗಳ ಹಿಂದೆ ಹೋದರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಆ ಸಿಗ್ನಲ್ ಪ್ರಾಬ್ಲಮ್ಗಳು ಹೇಗಿರ್ತಿತ್ತು ಅಂತ. ಈಗ ಸಿಗ್ನಲ್ ಎಲ್ಲ ಸುಧಾರಿಸ್ತಿದೆ, ಗೊತ್ತಾಗಲ್ಲ. ಅದೇ ಥರ ದೇವರು ಮತ್ತು ನಮ್ಮ ಒಂದು ಕನೆಕ್ಟಿವಿಟಿ ಆಗಿರುತ್ತೆ. ನಾವು ಅವ್ರ ಜೊತೆ ಹೇಗೆ ಕನೆಕ್ಟ್ ಆಗ್ತೀವಿ ಅನ್ನೋದ್ರ ಮೇಲೆ ನಮ್ಮ ಒಂದು ಈ ಬೇಡಿಕೆಗಳು, ಆಸೆಗಳು ಈಡೇರುತ್ತೆ, ನಮ್ಮ ಒಂದು ವೈಬ್ರೇಷನ್ ಚೆನ್ನಾಗಿರುತ್ತೆ. ಇನ್ನು ನಾನು ಈ ಸಲ ನಾನು ಕಾಮನ್ನಾಗಿ ನನಗೆ ಅರಿಶಿನ ಕುಂಕುಮ ಬಳೆ ತುಂಬ ಇಂಪಾರ್ಟೆಂಟು. ಅದರಲ್ಲೂ ಬಳೆ ಅಂದರೆ ತುಂಬ ವಿಶೇಷ. ನಾನು ಸಾಧ್ಯ ಆದಷ್ಟು ಅವ್ರವ್ರ ಸೈಜಿಗೆ ಸೂಟ್ ಆಗುವಂಥ, ಅಂದರೆ ಸರಿ ಹೊಂದುವಂಥ ಬಳೆಗಳನ್ನ ತಗೊಬರೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರಿಗೂ ಕೈ ತುಂಬ ಬಳೆ ಹಾಕಬೇಕು ಅನ್ನೋ ಆಸೆ ಇದೆ, ಮನಸ್ಸು ತುಂಬುವಷ್ಟು ಒಂದು ಬಾಗಿನ ಕೊಡಬೇಕು ಅನ್ನೋ ಆಸೆ ಇದೆ. ನಮಗೇನು ಶಕ್ತಿ ಇದೆ ಆ ಒಂದು ಅನುಸಾರವಾಗಿ ನಾವು ಮಾಡ್ತೀವಿ, ಆ ರೀತಿ ಇದೆ. ಇನ್ನು ಅದು ಬಿಟ್ಟರೆ ಅದೇ ಮನುಷ್ಯನ ಆಸೆಗಳಿಗೆ ಕೊನೆ ಇಲ್ಲ ಅಂತಾರಲ್ಲ, ಹಾಗೆಯೇ ಕೆಲವೊಂದು ಆಚರಣೆಗಳಲ್ಲೂ ಹಾಗೆ ಅನಿಸುತ್ತೆ, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅಥವಾ ಅಷ್ಟು ಕೊಡಬೇಕು, ಇಷ್ಟು ಕೊಡಬೇಕು ಅಂತ ಎಲ್ಲ ಆಸೆಗಳಿರುತ್ತೆ. ಆ ದೇವರು ನಮಗೆ ಅಷ್ಟು ಶಕ್ತಿನ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಇನ್ನೂ ಒಂದು ಹತ್ತಾರು ಜನಕ್ಕೆ ಜಾಸ್ತಿ ಊಟ ಬಡಿಸ್ಬೇಕು, ಅಥವಾ ಅವ್ರಿಗನ್ನ ಖುಷಿಯಾಗುವಂತಹ ಅವಶ್ಯಕತೆ ಇರುವಂಥ ಐಟಮ್ಸ್ಗಳನ್ನ ಕೊಡಬೇಕು ಅಂತ ನಂಗೆ ಆಸೆ ಇದೆ.
ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂದರೆ, ಬಾಗಿನ ಕೊಡೋದು ಅನ್ನೋದಕ್ಕೆ ತುಂಬ ವಿಶೇಷ ಅರ್ಥ ಇದೆ. ಬಾಗಿನ ಕೊಡುವಾಗ ಮರದಲ್ಲಿ ಯಾಕೆ ಕೊಡ್ತಿದ್ರು ಅಂದರೆ, ಆಗಿನ ಕಾಲದಲ್ಲಿ ಮೊರ ತುಂಬ ಇಂಪಾರ್ಟೆಂಟ್ ಇತ್ತು. ಅಲ್ಲದೆ ಅದನ್ನು ಮುಚ್ಚಿಟ್ಟು ಕೊಡ್ತಿದ್ರು. ಯಾಕೆ ಅಂತಂದರೆ, ನಾವು ಏನು ಕೊಡ್ತೀವೋ ಅದು ಬೇರೆಯವ್ರಿಗೆ ಗೊತ್ತಾಗಬಾರ್ದು ಅಂತ. ಆ ಒಂದು ಮರದ ಬಾಗಿನದೊಳಗಡೆ ಅವರಿಗೆ ಯೂಸ್ ಆಗುವಂತಹ ಐಟಮ್ಗಳನ್ನ ಇಟ್ಟು ಕೊಡ್ತಿದ್ರು. ಹಣ ಕೊಡ್ತಿದ್ರು, ಒಡವೆ ಕೊಡ್ತಿದ್ರು, ಅಥವಾ ದಿನಸಿ ಸಾಮಗ್ರಿಗಳನ್ನ ಕೊಡ್ತಿದ್ರು, ಒಡವೆ ಬಟ್ಟೆ ಏನಾದ್ರೂ ಕೊಡ್ತಾಯಿದ್ರು. ಈಗ ಬರ್ತಾ ಬರ್ತಾ ಏನಾಗಿದೆ ಅಂದರೆ, ಆ ಆಚರಣೆ ಈಗ ಮಿರರ್ ಕೊಡಬೇಕು, ಮಿರರ್ನ ಹೆಣ್ಮಕ್ಳು ನೋಡ್ಕೊತಾರೆ, ಬಳೆಗಳು, ಅರಿಶಿನ ಕುಂಕುಮ ಎಲ್ಲ ಇರುತ್ತೆ, ಎಲ್ಲ ಒಂದು ಚಿಕ್ಕ ಪಾಕೆಟಲ್ಲಿ ಹಾಕಿ ಕೊಡೋ ಥರ ಅಭ್ಯಾಸಗಳಾಗೋಗಿದೆ. ಆ್ಯಕ್ಚುಲಿ ದಯವಿಟ್ಟು ಆ ಥರ ಮಾಡಬೇಡಿ. ಏನೇ ಕೊಟ್ಟರು ಅವ್ರ ಉಪಯೋಗಕ್ಕಾಗುವಂಥದ್ದನ್ನ ಕೊಡಿ. ಮತ್ತು ಆ ಒಂದು ಆಲ್ಟರ್ನೇಟ್ ಅಥವಾ ಆ ಒಂದು ಜೀವನ ಶೈಲಿಗೆ ಏನು ಬೇಕಾಗುತ್ತೆ ಆ ರೀತಿ. ಈಗ ಅವರು ಮೊರ ಉಪಯೋಗಿಸ್ತಾ ಇಲ್ಲ ಅಂದರೆ ಅವ್ರು ಉಪಯೋಗಿಸುವಂಥ ಯಾವ್ದಾದ್ರು ಸ್ಟೀಲ್ದು ದೊಡ್ಡ ಪಾತ್ರೆಗಳೆಲ್ಲ ಇಟ್ಟು ನಾವು ಕೊಡ್ಬೋದು. ಇಲ್ಲ ಅವ್ರು ಬಳಸೋವಂತಹ ಅವರಿಗಾಗುವಂತಹ ಬಳೆಗಳಾಗ್ಬೋದು, ಅವ್ರು ಬಳಸೋವಂತಹ ಬ್ಲೌಸ್ ಪೀಸ್ ಆಗ್ಬೋದು, ಸೀರೆ ಆಗ್ಬೋದು, ನೇಲ್ ಪಾಲಿಶು, ಕ್ಲಿಪ್ಪು, ಮೆಹಂದಿ, ಈ ರೀತಿ ಏನು ಬೇಕಾದ್ರೂ ಸಹ ಕೊಡಬಹುದು. ಆದರೆ ಬಳಕೆಗೆ ಆಗದೇ ಇರುವಂತಹ ಪಂಚೆಗಳು, ಬಳಕೆಗೆ ಆಗದೇ ಇರೋ ಬರದೇ ಇರುವಂತಹ ಬ್ಲೌಸ್ ಪೀಸ್ಗಳು, ಅವ್ರ ಸೈಜೇ ಅಲ್ಲದೆ ಇರುವಂತಹ ಬಳೆಗಳು ನಿಜವಾಗ್ಲೂ ಕೊಟ್ಟು ಏನೂ ಉಪಯೋಗ ಇಲ್ಲ. ಅದನ್ನು ಅವ್ರು ಹಾಕೋಣಕ್ಕೂ ಆಗಲ್ಲ, ಬೇರೆಯವ್ರಿಗೆ ಕೊಡೋಕ್ಕೂ ಆಗಲ್ಲ, ಈ ರೀತಿ ಆಗುತ್ತೆ. ಇನ್ನು ಹಣ್ಣುಗಳನ್ನ ಕೊಡುವಾಗಲೂ ಅಷ್ಟೇ, ಅವ್ರಿಗೆ ಉಪಯೋಗಕ್ಕೆ ಬರುವಂತಹ ಹಣ್ಣುಗಳನ್ನ ಕೊಡಿ. ಅಂದರೆ ಅವ್ರು ಅದನ್ನು ತಿಂದು ಅಥವಾ ಖುಷಿ ಪಡೋ ಥರದ್ದು. ಅಲಂಕಾರ ಅಂತ ಬಂದರೆ ಹೆಣ್ಮಕ್ಳಿಗೊಂದು ಸಖತ್ ಇಷ್ಟ. ಕೆಲವೊಬ್ರು ಗ್ರ್ಯಾಂಡಾಗಿ ರೆಡಿ ಆಗ್ತಾರೆ, ಕೆಲವೊಬ್ರು ಸಿಂಪಲಾಗಿ ರೆಡಿ ಆಗ್ತಾರೆ. ಅದು ಅವ್ರವ್ರ ಇಷ್ಟ. ಹೀಗೆ ರೆಡಿ ಆಗಬೇಕು, ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ ಅಂತ ಯಾರೂ ಡಿಸೈಡ್ ಮಾಡೋಕ್ಕಾಗಲ್ಲ, ಅದವ್ರ ಪರ್ಸ್ನಲ್. ನನಗೆ ತುಂಬ ಚೆನ್ನಾಗಿ ನೀಟಾಗಿ ಸ್ಯಾರಿನ ಪಿನ್ ಮಾಡಿ, ನೀಟಾಗಿ ಜಡೆನ ರೆಡಿ ಮಾಡಿ, ಹೂವಿಟ್ಟು ಜುವೆಲ್ಸ್ ಎಲ್ಲ ಇಟ್ಟು, ಸೊಂಟದ ಪಟ್ಟಿ ಎಲ್ಲ ಹಾಕ್ಕೊಂಡು ರೆಡಿ ಆಗಬೇಕು ಅಂತ ಆಸೆ ಇತ್ತು, ಅಥವಾ ಆ ಥರ ಆಸೆ ಇದೆ. ಆದರೆ ಇದುವರೆಗೂ ಸಹ ಆಗಿಲ್ಲ. ಯಾಕೆ ಅಂತ ಕೇಳಿದರೆ ಕೆಲಸಗಳು ಮತ್ತು ಬೇರೆ ಏನೇನೋ ಅದು ಅಂದರೆ ಯಾರಾದರೂ ಒಂದು, ಈಗ ಹೌದು ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಾರೆ ಇಲ್ಲ ಅಂತ ಅಲ್ಲ, ಬಟ್ ನಾವೆಲ್ಲ ಒಡವೆ ಎಲ್ಲ ಹಾಕೊಂಡು ರೆಡಿ ಆದಾಗ ನಾವು ಬಗ್ಗಿ ಎದ್ದು ಅದು ತೊಗೊಂಡು ಇದು ತೊಗೊಂಡು ಮಾಡೋಕ್ಕಾಗಲ್ಲ, ಅದಕ್ಕೂ ಸಹ ಯಾರಾದರೂ ಬೇಕಾಗುತ್ತೆ. ನಾನು ಒಂದು ಸೀರೆ ಅಂತೂ ಹಾಕೊಂಡು ರೆಡಿಯಾಗಿದೆ. ಇವಾಗ ಹಾಕಿರೋ ಸೀರೆ ಯಾವುದಂದರೆ ಅದು ಒಂದು ಲಾಸ್ಟ್ ಇಯರಲ್ಲ, ಅದರ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿದು, ಅಂದರೆ ಟೂ ಝೀರೋ ಟೂ ತ್ರೀ ಎರಡು ಸಾವಿರದ ಇಪ್ಪತ್ತ್ಮೂರು ಸ್ಯಾರಿ ಅದು. ಅದನ್ನು ಸಹ ಮೈಸೂರಲ್ಲೇ ತೊಗೊಂಡಿದ್ದು. ನನಗೆ ಮೈಸೂರು ಒಂದು ಸ್ಯಾರಿ ಸೆಂಟ್ರ್ ಇದೆಯಲ್ಲ, ಕರ್ನಾಟಕ ಸಿಲ್ಕ್, ಅಲ್ಲಿ ತುಂಬ ಇಷ್ಟ. ಅಂದರೆ ನಿಮ್ಗೆ ಯಾವ ಬಜೆಟ್ ಬೇಕೋ ಆ ಬಜೆಟಲ್ಲಿ ಅಲ್ಲಿ ಸೀರೆಗಳು ಸಿಗುತ್ತೆ. ನಾನು ಆ್ಯಕ್ಚುಲಿ ಸೀರೆಗಳಿಗೆ ತುಂಬಾ ದುಡ್ಡು ಖರ್ಚು ಮಾಡಲ್ಲ, ತುಂಬ ಬಜೆಟಲ್ಲಿ ತೊಗೊತೀನಿ. ಸ್ಯಾರಿ ಬ್ಲೌಸು ಅಷ್ಟೇ ತುಂಬ ಸಿಂಪಲಾಗಿ ಸ್ಟಿಚ್ ಮಾಡಿಸ್ಕೊಂಡಿರ್ತೀನಿ. ಬಟ್ ಇನ್ನು ಮುಂದೆ ಅನ್ನಿಸ್ತಿದೆ, ಸೊ ಕೆಲವೊಂದು ರೆಡಿ ಬ್ಲೌಸ್ಗಳನ್ನ ಸಪ್ರೇಟಾಗಿ ಎತ್ತಿಟ್ಕೋಬೇಕು ಅಂತ. ಯಾಕೆ ಅಂತಂದರೆ ಕೆ ಸಮ್ಟೈಮ್ಸ್ ಅದು ತುಂಬ ಡಲ್ ಅನ್ನಿಸ್ಬಿಡುತ್ತೆ. ಹಾಗಾಗಿ ಕೆಲವೊಂದು ಗ್ರ್ಯಾಂಡ್ ಇರುವಂತಹ ರೆಡಿ ಬ್ಲೌಸ್ಗಳನ್ನ ಬೈ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಾಗ್ನ ಕೊಡೋದಾಗ್ಬೋದು, ಬಾಗ್ನ ತಗೊಳ್ಳೋದಾಗ್ಬೋದು, ಎಲ್ಲದಕ್ಕೂ ಏನೊಂದು ಆಚರಣೆಗೆ ಒಂದು ವಿಧಿ ವಿಧಾನ ಅನ್ನೋದಿರುತ್ತೆ. ಸೊ ಇದೆಲ್ಲ ನಾನು ನಾನು ಹೇಗೆ ಕಲ್ತಿದ್ದು ಅಂದರೆ, ನಮ್ಮಲ್ಲಿ ತುಂಬ ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡ್ತಿದ್ದೆ. ಹೆಣ್ಮಕ್ಳು ತುಂಬ ಇದ್ದಿದ್ದರಿಂದಾಗಿ ಅಲ್ಲಿ ಅವ್ರು ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ, ಐನೂರುಗಳು ಏನು ಹೇಳ್ಕೊಡ್ತಾರೆ ಅದನ್ನು ತಪ್ಪದೇ ಪಾಲಿಸ್ತಿದ್ದೆ. ಯಾಕೆ ಸೆರಗಿನ ಮುಖಾಂತರ ಕೊಡಬೇಕು, ಕೊಡುವಾಗ ಅಲ್ಲೊಂದು ಫ್ಲವರ್ ಇಟ್ಕೊಂಡಿರ್ತೀವಿ, ಗೌರಿ ಗೌರಿ ಬಾಗ್ನ ತಗೋ, ಗೌರಿ ಗೌರಿ ಬಾಗ್ನ ಕೊಡು ಅಂತ, ಅಥವಾ ಅದನ್ನು ಹೇಳಲಿಕ್ಕೆ ಕೆಲವೊಂದು ಪ ಇದಿದೆ, ಆ ರೀತಿ ಎಲ್ಲ ಹೇಳಿಕೊಡೋದು. ಮೂರು ಸಲ ಹೀಗೆ ಕೊಟ್ಟು ವಾಪಸ್ ತಗೊಂಡು ಆ ನಂತರ ಹೇಗೆ ಇಡ್ತೀವಿ, ಆ ಥರ ಎಲ್ಲ. ಅದನ್ನು ಎಲೆ ಇಟ್ಕೊಳ್ಳೋ ವಿಧಾನಕ್ಕಾಗ್ಬೋದು, ಎಲ್ಲದಕ್ಕೂ ಅರ್ಥ ಅದರದ್ದೇ ಆದಂಥ ಅರ್ಥಗಳಿದೆ. ಅವನ್ನೆಲ್ಲ ಯಾರೆಲ್ಲ ಹೇಳ್ಕೊಟ್ಟಿದ್ರಿ ನನಗೆ ಅವರೆಲ್ಲರಿಗೂ thank you so much. ಮತ್ತು ಅಮ್ಮನಿಗೆ ಯಾರೆಲ್ಲ ಜನ ಜಾಸ್ತಿ ಇದ್ದರು ಆ ಟೈಮಲ್ಲೇ ಮಂಗಳಾರತಿ ಮಾಡಿ ದೃಷ್ಟಿ ಎಲ್ಲ ತೆಕ್ಕೊಂಡೆ. ನನ್ಗೆ ಎಷ್ಟು ಅಂದರೆ ಒಂದು ಸಮ್ಟೈಮ್ಸ್ ಏನಾಗುತ್ತೆ ಗೊತ್ತಾ, ಒಂದೊಂದು ವರ್ಷ ನಾವು ಎಷ್ಟೇ ಚೆನ್ನಾಗಿ ಮಾಡಿದರೂ ಸಹ ಅದು ಅಷ್ಟು ಲಕ್ಷಣವಾಗಿ ಕಾಣಿಸ್ತಿರಲ್ಲ. ಒಂದೊಂದು ವರ್ಷ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ವರ್ಷ ಅಂತೂ ಲಕ್ಷ್ಮಿ ನಮ್ಮ ಮನೆಯಲ್ಲಿ, ಮೈಸೂರು ಮನೆಯಲ್ಲಿ ತುಂಬ ನಗ್ತಿದ್ರು ಖುಷಿ ಖುಷಿಯಾಗಿ. ಬೆಂಗಳೂರು ಮನೆಯಲ್ಲಿ ಫೇಸ್ ಅಷ್ಟೊಂದು ಅಟ್ರಾಕ್ಟಿವ್ ಆಗಿರಲಿಲ್ಲ, ಬಟ್ ಅದು ನೀಟಾಗಿ ಬಂದಿತ್ತು. ಆ ರೀತಿ ತುಂಬ ಅದೇ ಸೇಮ್ ಮುಖವಾಡ ಇಟ್ಟಿದ್ವಿ, ಅದೇ ಥರ ಪೂಜೆ ಮಾಡಿರ್ತೀವಿ, ಬಟ್ ತುಂಬ ವ್ಯತ್ಯಾಸ ಬರುತ್ತೆ. ಇನ್ನು ನಮ್ಮನೆಯವ್ರು ಯಾವಾಗಲೂ ಏನು ಹೇಳ್ತಾರೆ ಅಂದರೆ, ನಾವು ಏನೇ ಯಾರಿಗೆ ಕೊಡುವಾಗ್ಲೂ ಎಲ್ಲ ಇರೋರಿಗೆ ಕೊಡೋದಕ್ಕಿಂತ ಸ್ವಲ್ಪ ಅವಶ್ಯಕತೆ ಇರೋರಿಗೆ ಕೊಟ್ಟರೆ ಅವ್ರು ತುಂಬ ಖುಷಿ ಪಡ್ತಾರೆ ಅಂತ. ಹಾಗಾಗಿ ಈ ಸಲ ನಾನು ಅವ್ರಿಗೆ ಎಲ್ಲರಿಗೂ ಸೀರೆ ಕೊಡಬೇಕು ಅಂತ ಅನ್ನಿಸ್ತು. ಕೊಡ್ತೀವಿ ಅಂತ ಅಂದಮೇಲೆ ಚೆನ್ನಾಗಿರೋದು ಕೊಡಬೇಕು ಅಂತ ಹೇಳಿ ನೋಡಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ಹಾಗಂದ ತಕ್ಷಣ ಆಮೇಲೆ ಓಕೆ ನಿನ್ನ ಇಷ್ಟ ಅಂತ ಅಂದಿದ್ದು, ಅದೊಂದು ನನಗೆ ಖುಷಿ ಆಯಿತು. ಯಾಕೆ ಅಂದರೆ ಹೆಣ್ಮಕ್ಳಿಗೆ ಎಷ್ಟೇ ಸೀರೆ ಇದ್ದರೂ ಸಹ ಚೆನ್ನಾಗಿರೋ ಸೀರೆಗಳು ತಗೊಂಡ್ರೆ ಖುಷಿ ಆಗುತ್ತೆ. ಸೊ ನನ್ನ ಪ್ರಕಾರ ಖುಷಿ ಆಗುತ್ತೆ ಅಂತ ಅನ್ನಿಸ್ತು. ಅದೊಂದೇ ಉದ್ದೇಶಕ್ಕೋಸ್ಕರ ನಾನು ತಗೊಂಡಿದ್ದು. ಆಮೇಲೆ ಮತ್ತೆ ನಾನೇನು ಮಾಡಿದ್ದೆ, ಫಸ್ಟು ಗೊ ಅಮ್ಮನಿಗೆ ಉಡಿಸ್ಲಿಕ್ಕೆ ಅಂತೇಳಿ ಬೇರೆ ಸೀರೆ ತಗೊಂಡಿದ್ದೆ. ಅದು ಯಾಕೋ ಸ್ವಲ್ಪ ಡಲ್ ಆಗುತ್ತೆ ಅನ್ನಿಸ್ತು. ಬಟ್ ಇವಾಗ ಯಾವುದು ಉಡ್ಸಿದ್ದೀನಿ ಅಂದರೆ, ಎಲ್ಲರಿಗೂ ಕೊಡಲಿಕ್ಕೆ ಅಂತ ತೊಗೊಂಡು ಬಂದಿತ್ವಲ್ಲ ಅದೇ ಸೀರೆನ ಉಡ್ಸಿದ್ದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಬಟ್ ತಗೊಂಡು ಕೊಟ್ಟು ಯಾರಿಗೆ ಕೊಟ್ಟಿದ್ದೀನಿ ಅವ್ರಿಗೆ ಎಷ್ಟು ಖುಷಿ ಆಯಿತೋ ಇಲ್ಲವೋ ಗೊತ್ತಿಲ್ಲ, ಬಟ್ ನನಗಂತೂ ಖುಷಿ ಆಯಿತು. ಅಂದರೆ ತುಂಬ ಪ್ರೀತಿಯಿಂದ ತೊಗೊಂಡು ಬಂದೆ. ಸೆಲೆಕ್ಟ್ ಮಾಡುವಾಗಲೂ ಅಷ್ಟೇ, ನಮ್ಮ ಮನೆಯವ್ರು ಆ್ಯಕ್ಚುಲಿ ಕಲರ್ಗಳೆಲ್ಲ ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡಿದ್ದು. ನನಗದು ತುಂಬ ಖುಷಿ. ನನ್ನ ನನ್ನದು ಬೇಕಾದ್ರೆ ಸಾವಿರ ಸೀರೆ ಇರಲಿ, ಮತ್ತೆ ಸೀರೆ ಕೊಟ್ಟರು ನಾನು ತಗೊತೀನಿ. ಆ ಥರ ಸೀರೆ ಅಂದರೆ ಹೆಣ್ಮಕ್ಳಿಗೆ ಒಂದು ಅಟ್ಯಾಚ್ಮೆಂಟು. ಮತ್ತು ತುಂಬ ಅಷ್ಟು ಈಸಿಯಾಗಿ ಅವ್ರ ಸೀರೆಗಳನ್ನ ಅವ್ರು ಯಾರಿಗೂ ಕೊಡಲ್ಲ, ಬೇಕಾದ್ರೆ ಹಾಗೆ ಸ್ಟೋರ್ ಮಾಡಿರ್ತಾರೆ ವಾರ್ಡ್ರೋಬ್ಗಳಲ್ಲಿ.
ಒಂದು ಸೀರೆ ಉಟ್ಟು ಅದನ್ನು ಮತ್ತೆ ರಿಪೀಟ್ ಉಡ್ಲಿಕ್ಕೆ ಎಷ್ಟೋ ವರ್ಷಗಳಾಗುತ್ತೆ, ಆದರೂ ಸಹ ಮತ್ತೆ ಸೀರೆ ತಗೋತಾರೆ. ಬೇಕಾದ್ರೆ ಯಾರನ್ನು ಬೇಕಾದರೂ ಕೇಳಿ ನೋಡಿ, ಅವರು ರೇಷ್ಮೆ ಸೀರೆಗಳನ್ನೆಲ್ಲ ತೆಗೆದು ಹಿಂಗೆ ಹಿಡಿದು ತೋರಿಸಿದ್ರೆ ಇದನ್ನು ಉಟ್ಟಿದ್ದು ಯಾವಾಗ ಲಾಸ್ಟು ಅಂದರೆ ಅದು ಯಾವಾಗಲೂ ಅಂತ ನೆನಪಿಸ್ಕೋತಾರೆ. ಮತ್ತು ಇನ್ನೆಷ್ಟೋ ಸೀರೆಗಳನ್ನ ಅವರು ಓಪನೇ ಮಾಡಿರಲ್ಲ, ಕೆಲವೊಂದು ಸ್ಟಿಚ್ಚು ಮಾಡಿಸಿರಲ್ಲ, ಕೆಲವೊಂದು ಸ್ಟಿಚ್ ಮಾಡಿಸಿ ರೆಡಿ ಇರೋದು ಉಟ್ಟಿರಲ್ಲ. ಸೊ ಹಾಗೆ ಪ್ರತಿಯೊಬ್ಬರು ವಾರ್ಡ್ರೋಬಲ್ಲೂ ಸಹ ಸಾವಿರ ಸಾವಿರ ಸೀರೆಗಳ ಕತೆಗಳು, ಸ್ಟೋರಿಗಳು ಸಿಗುತ್ತೆ ನಮಗೆ ಕೇಳ್ಕೊತೀನಿ ಅಂದರೆ. ನಾನಂತೂ ಹೆವಿ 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 ದಪ್ಪ ಆಗೋಗಿದ್ದೀನಿ. ದೇವರೇ, ನನ್ನ ಸಣ್ಣ ಮಾಡೋ ದೇವರೇ. ಐವತ್ತೈದು ಕೆ ಜಿ ಇದ್ದೆ, ಅರವತ್ತೈದು ಆದೆ, ಅರವತ್ತೆಂಟು ಆದೆ, ಎಪ್ಪತ್ತೈದು ಎಪ್ಪತ್ತೇಳು ಆಗಿದೆ. ಸೆವೆಂಟಿ ಸೆವೆನಿಂದ ಈಗ ಹೇಗೋ ಕಷ್ಟಪಟ್ಟು ಹತ್ತತ್ರ seventy seventy one seventy two ಇಷ್ಟರಲ್ಲಿ ಓಡಾಡ್ಕೊಂಡಿದ್ದೀನಿ. ದಯವಿಟ್ಟು ನನ್ನನ್ನು ಮತ್ತೆ ಸಿಕ್ಸ್ ಒಂದು ಹತ್ತು ಕೆ ಜಿ ಕಮ್ಮಿ ಮಾಡಿಬಿಡಿ, ಸದ್ಯಕ್ಕೆ ಸಿಕ್ಸ್ಟಿ ಅರೌಂಡ್ ಇರಲಿ ಸಾಕು. ನಾನು ಯಾವ ಬಟ್ಟೆಗಳು ಸಹ ನಂಗೆ ಆಗ್ತಿಲ್ಲ, ಎಲ್ಲ ಟೈಟ್ ಆಗ್ತಿದ್ದಾವೆ, ಅದಕ್ಕೋಸ್ಕರನಾದರೂ ಸಣ್ಣ ಆಗಬೇಕು. ಮತ್ತು ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ, ಮತ್ತು ಏಜ್ ಆಗ್ತಾ ಆಗ್ತಾ ಸ್ಕಿನ್ ಆಮೇಲೆ ಸ್ಯಾಗಿ ಆಗೋಗ್ಬಿಡುತ್ತೆ ನಾವು ತುಂಬ ದಪ್ಪ ಇದ್ದು ಹಾಗೆಯೇ ಇದ್ದರೆ. ಹಾಗಾಗಿ ಇವಾಗಲೇ ಆ ಒಂದು ಸ್ಕಿನ್ ಟೈಟ್ನ ನಾವು ಬ್ಯಾಲೆನ್ಸ್ ಮಾಡ್ಕೋಬೇಕು. ಹೌದು, ಹಬ್ಬದ ವಿಚಾರ ಮಾತಾಡ್ತಾ ಆ ವೀಡಿಯೋಗಳು ಹಾಕೊಂಡು ಬೇರೆ ಏನೇನೋ ಮಾತಾಡ್ತಾ ಇದ್ದೀನಿ. ಬಟ್ ಎಲ್ಲರಿಗೂ ಅಮ್ಮ ಒಳ್ಳೇದು ಮಾಡಲಿ. Thank you so much ಈ ವಿಡಿಯೋ ನೋಡಿದ್ದಕ್ಕೆ. ಎಲ್ಲರಿಗೂ ಸಹ ಒಳ್ಳೆ.